ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳು ಗೌರವಾನ್ವಿತವಾಗಿರಲಿ, ಆವಾಗ ಅದೇ ರೀತಿ ಉತ್ತರ ಕೊಡೋಕ್ಕೆ ಸಾಧ್ಯ. ಸೊ ಸೊಂಟದ ಕೆಳಗಿನ ಮಾತನಾಡಿದರೆ ನಿಮ್ಮ ಕಮೆಂಟಿಗೆ ಕವಡೆ ಕಾಸಿನ ಬೆಲೆನೂ ಇಲ್ಲ. ಹಾಗೆಯೇ ನನ್ನ ಈ ಒಂದು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಜಾತ್ಯತೀತ ಜನತಾದಳ ಇವತ್ತು ಅದರ ರಾಜ್ಯ ಸಮಾವೇಶ ಬೆಂಗಳೂರಿನ ಜೆ ಪಿ ನಗರದಲ್ಲಿ. ಈ ಸಮಾವೇಶದಲ್ಲಿ ಮಾಜಿ ಪ್ರಧಾನಿ Devegowda ರಿದ್ದರು, ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಅವರಿದ್ದರು ಹಾಗೂ ನಿಖಿಲ್ ಕುಮಾರಸ್ವಾಮಿ ಅವರಿದ್ದರು. ಹಾಗೆಯೇ ಪಕ್ಷದ ಪರಾಜಿತ ಅಭ್ಯರ್ಥಿಗಳು, ಎಮ್ ಎಲ್ ಎಗಳು ಎಲ್ಲರೂ ಇದ್ದರು. ಒಂದು ರೀತಿ ಕೋರ್ ಸಭೆ ಇದು. ಈ ಸಭೆ ಹಲವು ದೃಷ್ಟಿಯಿಂದ ಮಹತ್ವಪೂರ್ಣವಾದದ್ದು. ಒಂದು, ಈ ಸಭೆ ಯಾವ ಸಂದೇಶವನ್ನು ಕರ್ನಾಟಕದ ಜನಸಮುದಾಯದಕ್ಕೆ ಕೊಡೋದಕ್ಕೆ ಯತ್ನ ಮಾಡ್ತಾ ಇದೆ ಅನ್ನೋದು ಒಂದು. ಎರಡನೇದು, ಈ ಸಮಾವೇಶ ನೀಡಿರುವ ಸಂದೇಶ ಮಿತ್ರ ಪಕ್ಷವಾದ ಭಾರತೀಯ ಜನತಾ ಪಕ್ಷಕ್ಕೂ ಕೂಡ ಅದು ತಲುಪಬೇಕು ಅನ್ನೋದು, ಕಾಂಗ್ರೆಸ್ಗೂ ತಲುಪಬೇಕು ಅನ್ನೋದು. ಸೊ ಈ ಒಂದು ಸಮಾವೇಶದಲ್ಲಿ ಮಾತನಾಡಿದವರು ಇದ್ದ you take H D Devegowda ರು ಒಂದು ಅಂಶವನ್ನು ಸ್ಪಷ್ಟಪಡಿಸಿದ್ರು. ಯಾವ ಕಾರಣಕ್ಕೂ ಕೂಡ ಈ ಜನತಾದಳ ಅನ್ನುವ ಪಕ್ಷ ಇರುತ್ತೆ, ನಾನು ಹೋದ ಮೇಲೂ ಇರುತ್ತೆ, ಸಂಶಯ ಬೇಡ ಅನ್ನುವ ಮಾತು ಅವರೊಂದಿಗೆ ಕ್ಲಾರಿಫೈ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಯಾಕೆಂದರೆ ಈಗಿನ ಬಿ ಜೆ ಪಿ ಮತ್ತು ಜನತಾದಳ ಸಂಬಂಧದ ನಡುವೆ ಎಲ್ಲೋ ಜನತಾದಳ ಅಸ್ತಿತ್ವವನ್ನು ಕಳ್ಕೊಳ್ಳೋಗ್ಬಿಡುತ್ತೆ, ಮುಳುಗೋಗ್ಬಿಡುತ್ತೆ, ಸೇರ್ಕೊಳ್ಳುತ್ತೆ ಅನ್ನುವ ವಾತಾವರಣ ಚರ್ಚೆ ಇದೆ. ಅದಕ್ಕೆ ಅವರು ಉತ್ತರ ಕೊಡೋದಕ್ಕೆ ಯತ್ನ ಮಾಡಿದ್ರು, ಇರುತ್ತೆ ಅಂತ. ಈ ಉತ್ತರ ಕೇವಲ ರಾಜ್ಯದ ಜನತೆಗೂ ಮಾತ್ರವಲ್ಲ, ಬಿ ಜೆ ಪಿ ನಾಯಕರಿಗೂ ಕೂಡ ಅವರೊಂದು ಮೆಸೇಜನ್ನು ಕೊಟ್ಟರು ಅಂತ ಅನ್ಸುತ್ತೆ ನನಗೆ. ಕುಮಾರಸ್ವಾಮಿ ಅವರ ಭಾಷಣದಲ್ಲಿ ಮೆಸೇಜ್ ಇತ್ತು. ಕುಮಾರಸ್ವಾಮಿ ಅವರು ತಮ್ಮ ಭಾಷಣದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದು ಅಂದರೆ, ಸೊ ಈ ಬಿ ಜೆ ಪಿ ಮತ್ತು ಜೆ ಡಿ ಎಲ್ನ ಜೆ ಡಿ ಎಸ್ ಮೈತ್ರಿಗೆ ಸಂಬಂಧಪಟ್ಟ ಹಾಗೆ ಬಿ ಜೆ ಪಿ ರಾಜ್ಯ ನಾಯಕರ ಮೇಲೆ ಅವರಿಗಿರುವ ಬೇಸರ ಕುಮಾರಸ್ವಾಮಿ ಅವರಿಗೆ ಅದು ವ್ಯಕ್ತವಾಯಿತು, ಅವರು ವ್ಯಕ್ತಪಡಿಸಿದ್ರು ಕೂಡ.
ಅಂದರೆ ರಾಜ್ಯ ನಾಯಕರು ತಮ್ಮನ್ನು ಕನ್ಸಲ್ಟ್ ಮಾಡ್ತಿಲ್ಲ ಅನ್ನೋದಕ್ಕೆ ಅನ್ನೋ ರೀತಿ ಇರ್ಬೋದು, ಅನ್ನೋ ಕಾರಣ ಇರ್ಬೋದು. ಬಿ ಜೆ ಪಿ ನಾಯಕರು ತಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೋತಾ ಇಲ್ಲ ಅನ್ನೋದಕ್ಕೆ ಕಾರಣ ಇರ್ಬೋದು. ಅಥವಾ ಬಿ ಜೆ ಪಿಯ ರಾಜ್ಯ ನಾಯಕರುಗಳು ಜೆ ಡಿ ಎಸ್ಸನ್ನು ಹತ್ತಿಕ್ಕುವ, ಬೆಳೆಯೋದಕ್ಕೆ ಅವಕಾಶ ನೀಡದಿರುವ ಒಂದು ಪ್ರಯತ್ನದಲ್ಲಿ ತೊಡಗಿದ್ದಾರೆ ಅನ್ನೋ ಕಾರಣ ಇರ್ಬೋದು. ಈ ಒಂದು ಮೆಸೇಜನ್ನು ಅವರು ಕೊಟ್ಟಿದ್ದು. ಸೊ ಇಡೀ ಸಮಾವೇಶದಲ್ಲಿ Devegowda ರ ಮಾತು, ನಿಖಿಲ್ ಕುಮಾರಸ್ವಾಮಿಯ ಮಾತು, ಸ್ವತಃ ಕುಮಾರಸ್ವಾಮಿ ಅವರ ಈ ಮಾತಿಂದ ಬಹಳ ಸ್ಪಷ್ಟವಾದ ಎರಡು ಪ್ರಮುಖ ಅಂಶಗಳಿವೆ. ಒಂದು, HDKumarswamy ಅವರು ಇನ್ನೊಮ್ಮೆ ಕರ್ನಾಟಕದ ಮುಖ್ಯಮಂತ್ರಿ ಆಗಬೇಕು, ಆ ಯತ್ನ ನಡೆಸಬೇಕು ಅನ್ನೋದು is a first thing. Second thing second thing Nikhil Kumaraswamy ಅವರು ಅವರಿಗೆ ಈ ಜೆ ಡಿ ಎಸ್ ಪಕ್ಷವನ್ನು ವಹಿಸಿಕೊಡಲಾಗತ್ತೆ, ಮುಂದೆ ಅವರೇ ಜೆ ಡಿ ಎಸ್ ಪಕ್ಷದ ನಾಯಕರು ಅಂತ. ಸೊ ಅವರದು ಅವರ ಈ ಜೆ ಡಿ ಎಸ್ ಪಕ್ಷದ ನಾಯಕರಾಗಿ ಅವರನ್ನು ಘೋಷಿಸುವ ಉದ್ದೇಶದಿಂದಲೇ ಒಂದು ಕಾರ್ಯಕ್ರಮವನ್ನು ಕೂಡ ಇವತ್ತು ಅನೌನ್ಸ್ ಮಾಡಲಾಯಿತು. ನಾಳೆಯಿಂದ ನಿಖಿಲ್ ಕುಮಾರಸ್ವಾಮಿಯವರು ಕರ್ನಾಟಕದಾದ್ಯಂತ ಪ್ರವಾಸ ಕೈಗೊಳ್ತಾರೆ. ಸುಮಾರು ಐವತ್ತಕ್ಕೂ ಹೆಚ್ಚು ದಿನ, ಐವತ್ತೆರಡು ದಿನಕ್ಕಿಂತ ಜಾಸ್ತಿ ಅವರು ಕರ್ನಾಟಕ ಪ್ರವಾಸವನ್ನು ಕೈಗೊಳ್ತಾರೆ. ಅವರು ಎಲ್ಲ ಜಿಲ್ಲೆಗಳಿಗೆ ಪ್ರವಾಸ ಮಾಡ್ತಾರೆ. ತಾಲೂಕಿನ ಒಂದು ದಿನದಲ್ಲಿ ಸೊ ಸುಮಾರು ಮೂರು ತಾಲೂಕುಗಳಿಗೆ ತಾವು ಭೇಟಿ ನೀಡ್ತೀವಿ ಅನ್ನೋ ಮಾತನ್ನು ಕೂಡ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಸೊ ಈ ಭೇಟಿ ನೀಡಿದ ನಂತರ ಅವರು ಬೆಂಗಳೂರಿಗೆ ವಾಪಸ್ ಈ ಐವತ್ತೆಂಟು ದಿನಗಳಲ್ಲಿ ಅವರು ಬೆಂಗಳೂರಿಗೆ ವಾಪಸ್ ಬರಲ್ಲ. ಅವರು ಆಯಾ ಪ್ರದೇಶದಲ್ಲಿ ಯಾವ ಜಿಲ್ಲೆಗೆ ಇದು ಮಾಡ್ತಾರೋ ಅಲ್ಲಿ ಅಲ್ಲಿಯ ಕಾರ್ಯಕರ್ತರ ಜೊತೆಗೆ ಅಲ್ಲೇ ವಾಸ್ತವ್ಯ ಹೂಡ್ತಾರೆ ಅಥವಾ ಇರ್ತಾರೆ. This is the message. ಹಾಗಿದ್ರೆ ಏನಿದ್ರ ಮಹತ್ವ? ಬಹಳ ಸ್ಪಷ್ಟವಾಗಿ ನಿಮಗೆ ಗೊತ್ತಿರಬಹುದು. ನಮ್ಮ ಭಾರತೀಯ ಪರಂಪರೆಯಲ್ಲಿ ಹಾಗೇನೆ ಯು ಸಿ that ರಾಜರು ತಮ್ಮ ಮಗನಿಗೆ, ಯುವರಾಜನಿಗೆ ಪಟ್ಟ ಕಟ್ಟುವುದಕ್ಕಿಂತ ಮೊದಲು ಅದೇ ಸಂದರ್ಭದಲ್ಲಿ ಒಂದು ಅವರನ್ನ ದಿಗ್ವಿಜಯಕ್ಕೆ ಕಳಿಸಲಾಗ್ತಾ ಇತ್ತು. ನೀನು ದಿಗ್ವಿಜಯ ಮಾಡಿ ಬಾ, ನಂತರ ನೀನು ಪಟ್ಟ ಕಟ್ತೀನಿ ಅನ್ನೋದು ಒಂದು. ಅಥವಾ ಅಶ್ವಮೇಧ ಯಾಗ ಅಂತ ಮಾಡ್ತಾಯಿದ್ರು. ಅಶ್ವಮೇಧ ಯಾಗ ಅಂತಂದರೆ ಒಂದು ಕುದುರೆ ಏನಿದೆ, ಆ ಕುದುರೆಯ ಕುತ್ತಿಗೆಗೆ ಒಂದು ತಾಮ್ರದ ಪಟ್ಟಿಯನ್ನು ಜೋತ್ ಬಿಡ್ತಾರೆ. ಅದರಲ್ಲಿ ಇದು ಇಂಥ ಮಹಾರಾಜರ ಕುದುರೆ, ಇದು ಬ ಇಲ್ಲಿ ಬಂದಿದೆ, ಸೊ ನೀವು ಈ ಕುದುರೆಯನ್ನು ಹಿಡಿದು ಕಟ್ಟಿದರೆ ನಮ್ಮ ಜೊತೆ ಯುದ್ಧ ಮಾಡೋದಕ್ಕೆ ಸಿದ್ಧರಿದ್ದೀರಿ ಅಂತ ಅರ್ಥ. ಇಲ್ಲದಿದ್ದರೆ ತಾವು ಕಪ್ಪ ಕಾಣಿಕೆಯನ್ನು ಕೊಟ್ಟು ಗೌರವದಿಂದ ಕಳಿಸ್ಕೊಡಿ ಕುದುರೆಯನ್ನು ಅಂತ. ಆ ಕುದುರೆಯ ಜೊತೆಗೆ ಸೈನ್ಯ ಇರ್ತಿತ್ತು. ಆ ಕುದುರೆಯ ನೇತೃತ್ವ ಇರುತ್ತಲ್ಲ, ಒಬ್ಬ ನೇತೃತ್ವ ಬೇಕಲ್ವೇನ್ರಿ, ಒಬ್ಬ ಲೀಡರ್ ಬೇಕು. ಆ ನೇತೃತ್ವವನ್ನು ಯುವರಾಜನಿಗೆ ಕೊಡಲಾಗ್ತಾ ಇತ್ತು. ಅಂದರೆ ಅವರ ಸಾಮರ್ಥ್ಯ ಏನಿದೆ, ಯುವ ರಾ ಮುಂದೆ ರಾಜನಾಗಿ ದೇಶವನ್ನು ಮುನ್ನಡೆಸುವ ಸಾಮರ್ಥ್ಯ ಇರುತ್ತಲ್ಲ, ಆ ಸಾಮರ್ಥ್ಯವನ್ನು ಸಾಬೀತುಪಡಿಸುವುದಕ್ಕೆ ಒಂದು ಅವಕಾಶವನ್ನು ಕೊಡುತ್ತೆ. ಸೊ ಈಗಲೂ ನಾವೊಂಥರ ರಾಜಸತ್ತೆಯಲ್ಲಿ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಾಗ Devegowda ರು ತಮ್ಮ ಭಾಷಣದಲ್ಲಿ ಒಂದು ಸ್ಪಷ್ಟೀಕರಣ ನೀಡಿದರು. ಅದು ಪ್ರಾಯಶಃ ಅವರಿಗೂ ಹಾಂಟ್ ಮಾಡ್ತಾ ಇತ್ತು ಅಂತ ಕಾಣುತ್ತೆ. ಸೊ ನಮ್ಮ ಪಕ್ಷವನ್ನು ಒಂದು ಕುಟುಂಬದ ಪಕ್ಷ ಅಂತ ಹೇಳ್ತಾರೆ, ಅದು ಸುಳ್ಳು, ನಮ್ಮದು ಕುಟುಂಬದ ಪಕ್ಷ ಅಲ್ಲ ಅನ್ನೋದನ್ನು ಅವರು ಹಿ ಟ್ರೈ ಟು ಅದನ್ನು ಕನ್ವಿನ್ಸ್ ಮಾಡೋದಕ್ಕೆ, ಜನರಿಗೆ ಕನ್ವಿನ್ಸ್ ಮಾಡೋದಕ್ಕೆ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಅಟ್ಲೀಸ್ಟ್ ಪಕ್ಷದ ಕಾರ್ಯಕರ್ತರಿಗೆ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡಿದ್ರು Devegowda ರು. ಸೊ ಅವರು ಹೇಳಿದ್ದು ಒಂದು, ಈ ಪಕ್ಷವನ್ನು ನನಗೆ ಮುರಾರ್ಜಿ ದೇಸಾಯಿಯವರು ವಹಿಸಿಕೊಟ್ರು. ನಾನು ಅವರ ಭಾಷಣದ ಸತ್ಯ ಸುಳ್ಳುದ ಬಗ್ಗೆ ಈಗ ಮಾತಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಜನತಾ ಪರಿವಾರದ ರಾಜಕಾರಣವನ್ನು ಹತ್ತಿರದಿಂದ ನಾನು ಬಲ್ಲವರು, ನನಗೆ ಗೊತ್ತಿಲ್ಲ, ಆದ್ದರಿಂದ ಅದು ಏನಾಯಿತು. ಸೊ ಅವರು ಆ ಮಾತನ್ನು ಹೇಳ್ತಾ ನನಗೆ ವಹಿಸಿಕೊಟ್ರು, ನಾನು ಆ ಪಕ್ಷವನ್ನು ಮುನ್ನಡೆಸ್ಕೊ ಬಂದಿದ್ದೀನಿ, ಆದರೆ ಈ ಪಕ್ಷ ಮಧ್ಯ ಮಧ್ಯದಲ್ಲಿ ಒಡೆದೋಗಿದೆ, ಹಲವು ನಾಯಕರು ಬಂದು ಹೋಗಿದ್ದಾರೆ ಅಂತ. ಇದು ಸತ್ಯವೋ ಹೌದೋ ಅಲ್ಲೊಂದು ಕೂಡ ಚರ್ಚೆಗೆ, ಯಾಕಂದರೆ ಬೇರೆಯವರು ಒಡೆದು ಹೋದರು ಅಥವಾ ಇವರೇ ಒಡೆದು ಬಂದರು ಅಂತ. ಜನತಾದಳದ ಈಗಲೂ ಕೂಡ ಜೆ ಡಿ ಯು ಇದೆ, ಜನತಾದಳ ಯುನೈಟೆಡ್ ಇದೆ, ಬಿಹಾರದಲ್ಲಿದೆ ಅಲ್ವಾ. ಸೊ ಜನತಾದಳ ಹೀಗೆ ಹೀಗೆ ಹಲವು ಛಿದ್ರವಾಗಿ ಹೋದದ್ದು, ಅದು ಅದರ ಬಗ್ಗೆ ಚರ್ಚೆ ಮಾಡೋಣ. ಆದರೆ Devegowda ರಿಗೆ ಯಾಕೆ ಅನ್ನಿಸ್ತು ಇದು ನಮ್ಮದು ಕೌಟುಂಬಿಕ ಪಕ್ಷ ಅಲ್ಲ ಅಂತ ಹೇಳ್ತಾನೆ ಅವರು. ನೋಡಿ, it's a deep rooted politician ಹೇಗಿರ್ತಾರೆ ಅವರು ಅಂತ ಇನ್ನೊಂದು ಮೆಸೇಜ್ ಕೊಡೋಕೆ Devegowda ಟ್ರೈ ಮಾಡ್ತಾರೆ. ವರ್ಷದ ಅನುಭವ ನೋಡಿ, ಅನುಭವ ರಾಜಕಾರಣದಲ್ಲಿ ಅನುಭವ ಭಾಳ ಮುಖ್ಯ ಆಗುತ್ತೆ, ಬದುಕಿನಲ್ಲೂ ಅನುಭವ ಮುಖ್ಯನೇ ಅಲ್ವಾ. ಸೊ ಅವರು that is ಭಾಳ ಇಂಪಾರ್ಟೆಂಟ್ ಅಂತ ನನಗೆ ಅನಿಸಿದ್ದು. ಅವ್ರ ಕೈಯಲ್ಲಿ ಒಂದು ವಿಸಿಟಿಂಗ್ ಕಾರ್ಡ್ ಇತ್ತು ಅವ್ರ ಕೈಯಲ್ಲಿ ಭಾಷಣ ಮಾಡುವಾಗ. ಅವರು ಆ ವಿಸಿಟಿಂಗ್ ಕಾರ್ಡನ್ನು ಇಟ್ಟು ಹೇಳಿದ್ರು, ನನ್ನ ಕೈಲಿ ಒಂದು ವಿಸಿಟಿಂಗ್ ಕಾರ್ಡ್ ಇದೆ, ನಾನು ಇದನ್ನು ಇಟ್ಕೊಳ್ಳೋದಕ್ಕೆ ಕಾರಣ ಇದೆ ಅಂತ ಅವರು ಹೇಳಿಬಿಟ್ಟು, ಇದು ಒಬ್ಬ ಮುಸ್ಲಿಂ ಮಹಿಳೆಯ ವಿಸಿಟಿಂಗ್ ಕಾರ್ಡು, ಸೊ ಮಂಗಳೂರಿನ ಅವಳು ಅಲ್ಲಿ ನಗರಸಭೆ ಏನೋ ಸದಸ್ಯೆಯಾಗಿದ್ದು, ಸೊ ಅವಳು ನಮ್ಮ ಜೊತೆಗಿದ್ದಾಳೆ ಅನ್ನುವ ಮಾತನ್ನು ಹೇಳ್ತಾ ಇಲ್ಲಿ ಹಲವು ಮುಸ್ಲಿಮರುಗಳು ಇದ್ದಾರೆ ಅಂತ ಹೇಳುವ ಮೂಲಕ ಮುಸ್ಲಿಂ ಜನಾಂಗ ನನ್ನನ್ನು ಕೈಬಿಟ್ಟಿಲ್ಲ ಅನ್ನೋದು, ಮತ್ತು ಮುಸ್ಲಿಂ ಜನಾಂಗದ ಜೊತೆ ತಮ್ಮ ಪಕ್ಷಕ್ಕೆ ತಮಗಿರುವ ರಿಲಿ ರಿಲೇಷನ್ ಇದೆಯಲ್ಲ ಅದನ್ನು ರೀ ಎಸ್ಟಾಬ್ಲಿಷ್ ಮಾಡೋದು Devegowda ರು ಟ್ರೈ ಮಾಡೋದು. ಅಂದರೆ ನಾವು ನಾವು as of now he wants Muslim support also. ಅಂದರೆ ಬಿ ಜೆ ಪಿ ಜೊತೆಗೆ ಮೈತ್ರಿ ಇಟ್ಟುಕೊಂಡ ಈ ಸಂದರ್ಭದಲ್ಲಿ ಅವರು ಮತ್ತೆ ಮುಸ್ಲಿಂ ಬೆಂಬಲಕ್ಕಾಗಿ ಸಿ ಕಾಯುತ್ತಿದ್ದಾರೆ ಅನ್ನೋದು ಅವ್ರ ಮಾತಿನಲ್ಲಿ ವ್ಯಕ್ತ ಆಗುತ್ತೆ. I want Muslims back ಅನ್ನೋ ರೀತಿಯಲ್ಲಿ. ಸೊ ಅದು ಕೆಲವು ತಮ್ಮ ಜೊತೆಗಿರುವವರ ಹೆಸರುಗಳನ್ನ ಹೇಳಿದರು, ಫರೂಕ್ ಹೆಸರು ಹೇಳಿದರು, ಇನ್ನೊಂದೆರಡು ಜನರ ಯಾರ್ದೋ ಹೆಸರು ಹೇಳಿದರು. ಇಲ್ಲಿ ಕೆಲವರು ನೋಡಿ ನನ್ನ ಎದುರಿಗೆ ಮುಸ್ಲಿಮರುಗಳು ಕಾಣ್ತಾ ಇದ್ದಾರೆ ನೋಡಿ, ಅಲ್ಲೊಬ್ಬರಿದ್ದಾರೆ ಇಲ್ಲೊಬ್ಬರಿದ್ದಾರೆ ಎಲ್ಲ ಇದ್ದಾರೆ. ಈ ಸಚ್ ಎ ಪೊಲಿಟಿಕಲ್, ಅವರು ಯಾವ ರೀತಿ ಗೇಮ್ ಆಡಬಲ್ಲರು Devegowda ರು ಈ ಸಂದರ್ಭದಲ್ಲೂ. ಅದಾದಮೇಲೆ ಇನ್ನೊಂದು ಮಾತು ಹೇಳಿದರು, ಅದು ಅದು ಕುರುಬರಿಗೆ ಸಂಬಂಧಪಟ್ಟ ಹಾಗೆ.
ಸೊ ಸಿದ್ದರಾಮಯ್ಯ ಅದರ ಅವರ ಸಂಬಂಧ ಇದೆಲ್ಲ ಇರೋದ್ರಿಂದ ಕುರುಬ ಜನಾಂಗಕ್ಕೆ ಸಂಬಂಧಪಟ್ಟಾಗ ಅವರೊಂದು ಮಾತು ಹೇಳಿದ್ರು Devegowda ರು ತಮ್ಮ ಭಾಷಣದಲ್ಲಿ, ಏನು ಗೊತ್ತಾ? ಸೊ ಈಗ ನಾವು ಇಲ್ಲಿ ಕೂತಿರುವ ಈ ಜೆ ಪಿ ಭವನ ಏನಿದೆ, ಸೊ ನಮಗೆ ಮೊದಲು ನಮಗೆ ಕಚೇರಿನೇ ಇರಲಿಲ್ಲ. ಅಂಥ ಸಿಚುವೇಶನ್ನಲ್ಲಿ ನಾವು ಏನಪ್ಪ ಅಂತ ಆಲೋಚನೆ ಮಾಡ್ತಾ ಇದ್ದೀವಿ. ಆಗ ಮೇಯರ್ ಆಗಿದ್ದ ಕುರುಬ ಮಹಿಳೆಯೊಬ್ಬರು ಫೋನ್ ಮಾಡಿ ನನಗೆ ಹೇಳಿದರು, ಗೊತ್ತು ನಿಮಗೆ ಯಾರ್ಯಾರಿಂದ ಅನ್ಯಾಯ ಆಗಿದೆ, ನಮ್ಮವರಿದ್ದರೂ ಅನ್ಯಾಯ ಆಗಿದೆ ಅಂತ ಗೊತ್ತು ನನಗೆ, ನನಗೆ ನಿಮಗೆ ಈ ಜಾಗ ನಾವು ಕಾರ್ಪ ಕಾರ್ಪೊರೇಷನಿಂದ ಈ ಜಾಗವನ್ನು ಕೊಡ್ತೀವಿ ಅಂತ ಹೇಳಿದ್ರು ಅಂತ ಕುರುಬ ಫ್ಯಾಕ್ಟ್ರನ್ನು, ಕುರುಬ ಜಾತಿ ಇದನ್ನು ಟಕ್ಕಂತ Devegowda ರು ಹೇಳತ್ತಂದ್ರು. ಒಂದು ಕಡೆ ಮುಸ್ಲಿಂ, ಒಂದು ಕಡೆ ಕುರುಬ. ಯು ಸಿ, ಇಬ್ಬರು ಇದು ಅಗತ್ಯ ಇರಲಿಲ್ಲ ನಿಮಗೆ. ಆ ಬಿಲ್ಡಿಂಗ್ ಆಗಿದ್ದು ಗೊತ್ತು, ಜೆ ಪಿ ಭವನ ಅಂತ ಹೆಸರಿಟ್ಟಿದ್ದು ಗೊತ್ತು. ಅದ್ರ ಜೊತೆಗೆ ಅವ್ರು ಜೆ ಪಿ ಹೆಸರನ್ನು ನೆನಪು ಮಾಡ್ಕೊಳ್ತಾ ಜಯಪ್ರಕಾಶ್ ನಾರಾಯಣ್ ಅವರ ಹೆಸರು ಇಂಡಿಯಾದಲ್ಲಿ ಇನ್ನೇನೂ ಇಲ್ಲ, ನಾವು ಮಾತ್ರ ಇಟ್ಟಿದ್ದೀವಿ ಅಂತ. ಸೊ Devegowda ರು want to organise Janata Dal. ಜನತಾದಳದ ಮೂಲ ಆಶಯದೊಂದಿಗೆ ಅದನ್ನು ಮತ್ತೆ ಕಟ್ಟುವಂತಹದ್ದು ಅನ್ನುವ ಆ ಮೆಸೇಜ್ ಅಂತ ಇದು ಭಾಳ ಇಂಟ್ರೆಸ್ಟಿಂಗ್ ಆ್ಯಂಡ್ ಇಂಪಾರ್ಟೆಂಟ್ ಇದು ಅಂತ. ಸೊ ಆ ಕಾರಣಕ್ಕೆ ಅವರು ಮುಸ್ಲಿಂ ಫ್ಯಾಕ್ಟರ್ನ ಎಳಿತಾರೆ, ಕುರುಬ ಫ್ಯಾಕ್ಟರ್ಸನ್ನು ಎಳಿತಾರೆ, ಜೆ ಪಿಯನ್ನು ಎಳಿತಾರೆ, ಜೆ ಪಿ ಚಳವಳಿ ಜೆ ಪಿಯನ್ನು ಎಳಿತಾರೆ. You see every every step ಅವರು ಪ್ರತಿಯೊಂದು ಹೆಜ್ಜೆಯನ್ನು ಬಹಳ ಸಿಸ್ಟಮೆಟಿಕ್ ಆಗಿ ಇಡುವಂಥದ್ದು ಅಂತ. ಅದ್ರ ಜೊತೆ ಮತ್ತವರು ಕುಮಾರಸ್ವಾಮಿ ಅಧಿಕಾರ ಅವಧಿ, ಕುಮಾರಸ್ವಾಮಿ ಬಗ್ಗೆ ಯಾರು ಏನೋ ಹೇಳಲಿ, ಕುಮಾರಸ್ವಾಮಿ ಭ್ರಷ್ಟರಲ್ಲ ಅಂತ ಸರ್ಟಿಫಿಕೇಟ್ ಕೊಡೋಕೆ ಟ್ರೈ ಮಾಡ್ತಾರೆ. ಎಲ್ಲ ತಂದೆಗೂ ಹಾಗೆ ಅಲ್ವಾ, ತಮ್ಮ ಮಕ್ಕಳು ಏನಿದ್ರು ಮಗ ಅಂತಂದರೆ ಹಾಗೆಲ್ಲ, ಹೆತ್ತವರಿಗೆ ಅಂತ ಏನೋ ಏನೋ ಇದೆಯಲ್ರಿ ಅದು ಗಾದೆ, ಹೆತ್ತವರಿಗೆ ಹೆಗ್ಗಣ ಮುದ್ದು ಏನೋ ಒಂದು ರೀತಿ ಗಾದೆ ಇದೆ. ಮಕ್ಕಳ ಬಗ್ಗೆ ನ್ಯಾಚುರಲಿ ಅಲ್ವಾ ಪ್ರೀತಿ, ರಿಲೇಷನ್ನು, ರಕ್ತ ಸಂಬಂಧ. ಸೊ ಅದನ್ನ ಮೀರೋದೇನು ಸಾಮಾನ್ಯ ಜನರಿಗೆ ಸಾಧ್ಯನಾ, ಹುಲು ಮಾನವರಲ್ವ. ಸೊ ಅದರಿಂದ ಕುಮಾರಸ್ವಾಮಿ ಭ್ರಷ್ಟರಲ್ಲ ಅಂತ ಹೇಳ್ತಾ ಹೋಗ್ತಾರೆ. ಒಟ್ಟಾರೆ ಇದರ ಇದರ ನಾನೀಗ ಇಡೀ ಈ ಸಮಾವೇಶದ ಉದ್ದೇಶ ಬಹಳ ಸ್ಪಷ್ಟವಾದ್ದು, ಕಾರಣಗಳು ಬಹಳ ಸ್ಪಷ್ಟವಾದ್ದು, ಅದನ್ನು ನಾವು ಅರ್ಥ ಮಾಡಬೇಕು. ಒಂದು ಉದ್ದೇಶ, ಒಂದು ಜೆ ಡಿ ಎಸ್ ಅನ್ನು ಮತ್ತೆ ಪ್ರಬಲಗೊಳಿಸುವಂಥ, ಅದ್ರ ಬಗ್ಗೆ ಇನ್ನೊಂದು ಮಾತು ಕೇಳಿ ಬರ್ತಾ ಇದೆ. ಮುಂಬರುವ ಇಪ್ಪತ್ತೆಂಟರ ಚುನಾವಣೆಯಲ್ಲಿ you see that J D S minimum ತೊಂಬತ್ತು ಸ್ಥಾನವನ್ನು ಬಯಸ್ತಾ ಇದೆ ಮೈತ್ರಿ ಆದರೆ. ಸೊ ತೊಂಬತ್ತು ಸ್ಥಾನ ಬಿ ಜೆ ಪಿ ಕೊಡುತ್ತೋ ಇಲ್ಲ ಗೊತ್ತಿಲ್ಲ, ಕೊಡದಿದ್ದರೆ ನಮ್ಮ ದಾರಿ ನಾವು ಅಂತ ಹೋಗ್ಬೋದು ಅನ್ನುವ ಆಲೋಚನೆ ಕೂಡ ಇದ್ದಿರ್ಬೋದು ಏನೋ. ಸೊ ಅದರಿಂದ ತಮ್ಮ ಪಕ್ಷವನ್ನು ಬಲಗೊಳಿಸೋದು, ಸೊ ಅದಕ್ಕೆ ಹೊಸ ನಾಯಕತ್ವವನ್ನು, ನಿಖಿಲ್ ಕುಮಾರಸ್ವಾಮಿಯವರ ನಾಯಕತ್ವವನ್ನು ಪ್ರಬಲಗೊಳಿಸೋದು, ಸೊ ರಾಜ್ಯದ ಜನರಿಗೆ ಅವರನ್ನು ನಾಯಕರನ್ನಾಗಿ ಪ್ರತಿಷ್ಠಾಪಿಸೋದು, ಈ ಎಲ್ಲ ಬೆಳವಣಿಗೆ ನಂತರ ಇಪ್ಪತ್ತೆಂಟರಲ್ಲಿ ಚುನಾವಣೆಯಲ್ಲಿ ಏನಾಗುತ್ತೆ ನೋಡಿ, ಮತ್ತೆ ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಮುಂದಿಡೋದು. This is the main agenda. ಅದರ ಜೊತೆಗೆ ಬಿ ಜೆ ಪಿಗೆ ಅವ್ರು ಕೊಟ್ಟಿರೋ ಇದೇನು ಅಂತ ಬಿ ಜೆ ಪಿಗೆ ಒಂದು ಮೆಸೇಜ್ ಇದೆ. ಅದು ಕುಮಾರಸ್ವಾಮಿ ಭಾಷಣದ ನಾನು ನಿಮ್ಗೆ ಹೇಳಿದೆ. ಕುಮಾರಸ್ವಾಮಿ ತಮ್ಮ ಭಾಷಣದಲ್ಲಿ ಎಸ್ ಬಿ ಜೆ ಪಿಯ ಕೆಲವು ರಾಜ್ಯ ನಾಯಕರ ಹೆಸರುಗಳ ಹೆಸರು ಹೇಳಲ್ಲ, ರಾಜ್ಯ ನಾಯಕರು ಅಂತ ಹೇಳ್ತಾರೆ. ಅವ್ರು ಏನಾದ್ರು ಅಂದ್ಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಿ ಬಿಡಿ ಅಂತ. ಅಂದರೆ ರಾಜ್ಯ ನಾಯಕರ ಬಗ್ಗೆ ಅವರಿಗಿರುವ ಅಸಹನೆಯನ್ನು ಅವರು ವ್ಯಕ್ತಪಡಿಸ್ತಾರೆ. ಆ ಮೂಲಕ ಬಿ ಜೆ ಪಿಯ ಕೇಂದ್ರ ನಾಯಕತ್ವಕ್ಕೆ ಮತ್ತು ರಾಜ್ಯ ನಾಯಕತ್ವಕ್ಕೆ ಒಂದು ಮೆಸೇಜನ್ನು, ಒಂದು ಸಂದೇಶವನ್ನು ಕುಮಾರಸ್ವಾಮಿ ಕೊಡ್ತಾರೆ. ಸೊ ಅದರಿಂದ ನಾವು ನಮ್ಮ ಪಕ್ಷವನ್ನು ಪ್ರಬಲವಾಗಿ ಕಟ್ತೀವಿ, ನಿಮ್ಮ ಸಂಬಂಧ ಹೋದರೂ ಏನು ನಾವು ತಲೆ ಕೆಡಿಸ್ಕೊಳ್ಳ, ಹುಷಾರ್. ಅಂದರೆ ಇದನ್ನು ಬಿ ಜೆ ಪಿಯನ್ನು ಈಗಲಿಂದನೇ ಬಗ್ಗಿಸುವ ಕೆಲಸ. ನಮ್ಮಲ್ಲಿ ಬೇರೆ ಬೇರೆ ಸಾಣೆ ಹಿಡಿಯೋದು, ಒಡೆಯೋದು, ಹುಳಿ ಇದನ್ನು ಹಿಡ್ಕೊಂಡು ಹೊಡೆಯೋದೆಲ್ಲ ಇರುತ್ತೆ ನೋಡಿ, ಸುತ್ತಿಗೆ ಹಿಡ್ಕೊಂಡು ಹೊಡೆಯೋದು, ಅದು ಬೇಕಾದಾಗ ಅದನ್ನು ಬಗ್ಗಿಸುವುದು ಅನ್ನೋದು. ಅದರಿಂದ ಈಗಲೇ ನಾವು ಈ ರೀತಿ ಮಾಡುವ ಮೂಲಕ ಇಪ್ಪತ್ತೆಂಟರ ಚುನಾವಣೆ ಬರುವವರೆಗೆ ರಾಷ್ಟ್ರೀಯ ಪಕ್ಷವಾದ ಬಿ ಜೆ ಪಿಯನ್ನು ಒಂದು ಬಗ್ಗಿಸುವ, ಆದಷ್ಟು ಬಗ್ಗಿಸುವ, ಅತಿ ಹೆಚ್ಚಿನ ಸೀಟ್ಗಳನ್ನ ಪಡೆಯುವುದಕ್ಕೆ ಟ್ರೈ ಮಾಡಬೇಕು ಅಂತ ಅದಕ್ಕೆ ಸಂದೇಶ ಕೊಟ್ಟಿದ್ದು. ಅದಕ್ಕೆ ಕಾರ್ಯಕರ್ತರಿಗೂ ಕೂಡ ಯಾರು ಮಾಜಿ ಶಾಸಕರುಗಳು ಯಾರಿದ್ದಾರೆ, ಇನ್ನೊಬ್ಬರಿದ್ದಾರೆ, ಎಸ್ ಎಸ್ ನಿಮ್ಮ ಕ್ಷೇತ್ರಗಳಲ್ಲಿ ಹೀಗೆ ಮಾಡಿ ಅನ್ನೋ ಸಂದೇಶ ಕೊಟ್ಟಿದ್ದು. ಸೊ ಜೆ ಡಿ ಎಸ್ಗೆ ಮತ್ತೆ ಜೀವ ತುಂಬುವ ಒಂದು ಯತ್ನವನ್ನು ಮಾಡಲಾಗ್ತದೆ. ಇದಕ್ಕೆ ಪಾಲಿಟಿಕಲ್ ಉದ್ದೇಶ ಭಾಳ ಮುಖ್ಯವಾಗಿ ಇದೆ. ಅದಕ್ಕೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ರಿಲೇಷನ್ ಸಂಬಂಧಪಟ್ಟಾಗಿದೆ. ಹಾಗೆ ಕಾಂಗ್ರೆಸ್ಸಿಗೆ ಕೂಡ ಒಂದು ಮೆಸೇಜ್ ಇರ್ಕೊಡುದು ಇದ್ದಿರ್ಬೋದು ಅಂತ. ಸೊ ಏನು ಕಾಂಗ್ರೆಸ್ ಜೊತೆ ರೀ ಆದ ಸಿ ಒಂದು ರಿಲೇಷನನ್ನು ಮತ್ತೆ ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಅವ್ರಿಗೆ ಎಂಟ್ರೆನ್ಸ್ ಆದವರು ಒಬ್ಬೊಬ್ಬರು ಇದ್ದಾರೆ. Let us see what will happen. ಅಂದರೆ ಒಟ್ಟಾರೆಯಾಗಿ ಜೆ ಡಿ ಎಸ್ ಏನಿದೆ, ಆಪ್ಷನ್ಸ್ are open. ನಾವು ಇಂಡಿಪೆಂಡೆಂಟಾಗೂ ಫೈಟ್ ಮಾಡಬಲ್ವಿ, ಇಂಡಿಪೆಂಡೆಂಟಾಗೂ ಮಾಡ್ತೀವಿ, ಯಾರ ಜೊತೆ ಸೇರಿ ಆದರೂ ಮಾಡ್ತೀವಿ. ಎರಡು ತಿಂಗಳ ಒಂದು ಎರಡು ವಿಚಾರಗಳು ಭಾಳ ಸ್ಪಷ್ಟವಾದ್ದು. ಎಸ್, ಕುಮಾರನಿಗೆ ಪಟ್ಟಾಭಿಷೇಕ, ಸಣ್ಣ ಕುಮಾರನಿಗೆ, ದೊಡ್ಡ ಕುಮಾರರಿಗೆ ಮುಖ್ಯಮಂತ್ರಿ ಸ್ಥಾನ. ಅದನ್ನು ನೋಡಿ ಹಿರಿಯ ಅಜ್ಜ Devegowda ರು ಆಶೀರ್ವದಿಸಿ ಸಂತೋಷವಾಗಿ ತಮ್ಮ ಕೊನೆಯ ಕಾಲವನ್ನು ಕಳೆಯೋದು. ಇದು ಎಜೆಂಡಾ ಅಂತ ನನಗೆ ಅನಿಸುತ್ತೆ. ಎನಿವೆ, ಇದಾಗಿದ್ದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಣಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ತಮ್ಮ ಬೆಂಬಲವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ನಮಸ್ಕಾರ.